ಬನ್ನಿ. Love, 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 hidden truth, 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 love hidden truth messages ನೋಡುವ. ಸೊ ಬೇರೆಯವ್ರ ಜೊತೆ ನಿನ್ನನ್ನು ನೋಡಿದೆ, ಅದಕ್ಕೆ ನಾನು ನಿನ್ನನ್ನು ಬಿಟ್ಬಿಟ್ಟಿದ್ದು ಗೊತ್ತಾ ನಿನಗೆ ಅಂತ ಕೇಳ್ತಾ ಇದ್ದಾರೆ. ಜೊತೆಗೆ ತುಂಬ ಕಷ್ಟ ನಿನ್ನನ್ನು ಬಿಟ್ಟು ಇರೋದು, ಆದರೂ ನಿನ್ನ ಜೊತೆ ಸಂಬಂಧ ಕಟ್ಕೊಳ್ಳೋದಕ್ಕೆ ಕಾರಣ ಅದೇನೆ ಅಂತ ಹೇಳ್ತಿದ್ದಾರೆ. ನಮ್ಮಿಬ್ಬರಿಗೂ ಸರಿ ಹೋಗ್ತಾ ಇಲ್ಲ, ನಾವಿಬ್ರು ದೂರ ಇದ್ರೇನೆ ಬೆಟರ್ ಅಂತ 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 ಹೇಳ್ತಾ ಇದ್ದಾರೆ. ಜೊತೆಗೆ ಕೆಲವ್ರಿಗೆ ಅನ್ನಿಸ್ತಾ ಇದೆ ಮತ್ತೆ ನಾವೆಲ್ಲರೂ ಒಂದಾಗ್ತೀವಿ, ನಾವಿಬ್ರು ಒಂದಾಗ್ತೀವಿ ಅಂತ. ಜೊತೆಗೆ ತುಂಬಾ ಪ್ರೀತಿ ಮಾಡ್ತೀನಿ ನಾನು ನಿನ್ನ ಅಂತ ಹೇಳ್ತಿದ್ದಾರೆ. ಸೊ ಜೊತೆಗೆ ನಿಮ್ಮ ಜೊತೆಲಿ ಇರೋರೆಲ್ಲರೂ ಜಾಸ್ತಿ ಟಾಕ್ಸಿಕ್ ಜನಗಳು, ಅವರಿಂದ ಸ್ವಲ್ಪ ದೂರ ಇರು ಅಥವಾ ಅವ್ರ ಬಗ್ಗೆ ಒಂದು ಸ್ವಲ್ಪ ಎಚ್ಚರಿಕೆಯಿಂದ ಇರು ಅಂತ ಕೂಡ ಹೇಳ್ತಿದ್ದಾರೆ. ನಿಮ್ಮ ಪ್ರೀತಿಸೋರು ನಿಮ್ಮಿಂದ ದೂರ ಆಗೋದಕ್ಕೆ ಬೇರೆ ಯಾರೋ ವ್ಯಕ್ತಿಗಳು ಕಾರಣ ಅನ್ನುವಂಥದ್ದು ಇದೆ. ಓಕೆ, ಜೊತೆಗೆ ನಿಮ್ಮನ್ನ ಬೆಟರ್ ಆಗಿ ಟ್ರೀಟ್ ಮಾಡಬೇಕಾಗಿತ್ತು, ಮಾಡಿಲ್ಲ ನಾನು, ಸಾರಿ ಅಂತ ಹೇಳ್ತಾ ಇದ್ದಾರೆ. I want you ಅಂತ ಹೇಳ್ತಿದ್ದಾರೆ. It's A general reading, ನಿಮಗೆ ಅನ್ವಯಿಸೋದನ್ನ ಮಾತ್ರ ತಗೊಳ್ಳಿ. ಸೊ ತುಂಬ ರಿಮೆಂಬರ್ ಆಗ್ತಾ ಇದೆಯಾ, ತುಂಬ ನೆನಪು ಬರ್ತಾ ಇದೆಯಾ ದಿನಾಗ್ಲೂ ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ಡಿಟೇಲ್ ಆಗಿ ಎಲ್ಲಿ ತಪ್ಪಾಯ್ತು, ಏನು ತಪ್ಪಾಯ್ತು ಅಂತ ಯೋಚನೆ ಮಾಡ್ತಿದ್ದೀನಿ ಅಂತ ಹೇಳ್ತಿದ್ದಾರೆ. I want to feel the again ಅಂತ ಹೇಳ್ತಿದ್ದಾರೆ. ಅದು ನಿಮ್ಮ ವೈಯಕ್ತಿಕ ಕ್ಷಣಗಳನ್ನ ಮತ್ತೆ ಮೆಲ್ಕು ಹಾಕ್ತಾ ಇದ್ದಾರೆ. ಜೊತೆಗೆ ನಿಮ್ಮನ್ನ ಬಿಟ್ಟ ಮೇಲೆ ಅವ್ರ ಜೀವನ ತುಂಬಾ ಮಂಕ್ ಅಂತ ಅನ್ನಿಸ್ತಾ ಇದೆ ಅಂತ ಕೆಲವ್ರು ಹೇಳ್ತಿದ್ದಾರೆ. ಕೆಲವರು ಈಗ ನಾನು ಕೆಲ್ಸಕ್ಕೋಸ್ಕರ ನಿನ್ನ ಬಿಡಬೇಕಾಗಿದೆ ಅಂತ ಹೇಳ್ತಿದ್ದಾರೆ. ತುಂಬಾ ಹಾಡುಗಳು ನಿಮ್ಮ ನೆನಪನ್ನ ತರಿಸ್ತಾ ಇದೆ. ಸೊ ನೀವೇ ಅವ್ರನ್ನ ಬಿಟ್ಬಿಟ್ಟು ಮುಂದುವರೆದು ಬಿಟ್ಟಿದ್ದೀರಾ ಅಂತ ಅವರಿಗೆ ಅನ್ನಿಸ್ತಾ ಇದೆ. ಜೊತೆಗೆ ಫ್ರೆಂಡ್ಶಿಪ್ಗಿಂತ ಹೆಚ್ಚಿನ ಸಂಬಂಧ ಬೇಕು ನಿನ್ನ ಕಡೆಯಿಂದ ಅಂತ ಹೇಳ್ತಿದ್ದಾರೆ. ಸೊ ಹೇಳ್ಕೊಳ್ಬೇಕು ಅಂತ ಅನ್ನಿಸ್ತಾ ಇದೆ, ಬಟ್ ಹೇಳಕ್ಕಾಗ್ತಾ ಇಲ್ಲ, ನಾನು ಸಿಗೋದಿಲ್ಲ ನಿನಗೆ ಅಂತ ಹೇಳ್ತಿದ್ದಾರೆ. ಕೆಲವರಿಗೆ ನಾನು ಸುಳ್ಳು ಹೇಳ್ತಿದ್ದೀನಿ ನಿನ್ನ ಜೊತೆ ಅಂತ ಅವರೇ ಹೇಳ್ತಿದ್ದಾರೆ. ಇನ್ ಕೆಲವರಿಗೆ ನೀವೇ ಸುಳ್ಳು ಹೇಳ್ತಿದ್ದೀರಾ ಅವ್ರಿಗೆ ಅಂತ ಅನ್ಸುತ್ತೆ. So not the right time ಅಂತ ಅವರಿಗೆ ಅನ್ನಿಸ್ತಾ ಇದೆ ಕೆಲವು ವಿಚಾರದಲ್ಲಿ. ಕೆಲವರಿಗೆ ಏನು ತಪ್ಪು ಮಾಡಿದಾರೋ ಗೊತ್ತಿಲ್ಲ, ಸೊ ನಿಮಗೆ ಮುಖ ತೋರಿಸೋದಕ್ಕೆ ಅವ್ರಿಗೆ ಮುಖ ಇಲ್ಲ. ಸೊ ತುಂಬ ಒಂದು ಶೇಮ್ ಫೀಲ್ ಮಾಡ್ತಿದ್ದಾರೆ. ಜೊತೆಗೆ ಅವ್ರು ತಪ್ಪಿಟ್ಕೊಂಡು ನಿಮಗೆ ಸಾಕಷ್ಟು ಅವಮಾನ ಮಾಡಿದ್ದಾರೆ, ಹಾಗಾಗಿ ಅವರಿಗೆ ನಿಮ್ಮಿಂದ ದೂರ ಇರೋದೇ ಬೆಟರ್ ಅಂತ ಅನ್ನಿಸ್ತಾ ಇದೆ. ತುಂಬ ಅಟ್ರಾಕ್ಟ್ ಆಗಿದ್ದಾರೆ ನಿಮ್ಮ ಜೊತೆ, ಸೊ ನಿಮ್ಮನ್ನು ಬಿಟ್ಟಿರೋದಕ್ಕೆ ಕಷ್ಟ ಆಗ್ತಾ ಇದೆ. ಜೊತೆಗೆ ಅವ್ರ ಜೀವನದಲ್ಲಿ ಏನೋ ಒಂದು ಗುಡ್ ನ್ಯೂಸ್ ಬಂದಿದೆ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಯೋಚನೆ ಮಾಡ್ತಿದ್ದಾರೆ. ದೂರ ಇದ್ರೂ ಕೂಡ ನೀವು ಯಾವಾಗಲೂ ಅವ್ರ ಜೊತೆಲೇ ಇದ್ದೀರಾ ಅಂತ ಅವ್ರಿಗೆ ಅನ್ಸುತ್ತೆ. ಅವರಿಂದ ನೀವು ಎಷ್ಟು ಒಳ್ಳೆಯವರಾಗಿದ್ದೀರೋ ಗೊತ್ತಿಲ್ಲ, ನಿಮ್ಮಿಂದ ಅವರು ತುಂಬ ಒಳ್ಳೆಯವರಾಗಿದ್ದಾರೆ. ಜೊತೆಗೆ ತುಂಬ ವಸ್ತುಗಳು, ತುಂಬ ಮಾತುಗಳು ನಿಮ್ಮ ನೆನಪನ್ನ ತರ್ತಾನೆ ಇರುತ್ತೆ ಅನ್ನುವಂಥದ್ದು ಇದೆ. ನಿಮ್ಮನ್ನ ತುಂಬ ಹತ್ರ ಮಾಡ್ಕೊಳ್ಳೋದಿಲ್ಲ ನಾನು ನಿನಗೆ ಸಿಗೋದಿಲ್ಲ ಅಂತ ಕೆಲವರು ಹೇಳ್ತಿದ್ದಾರೆ. ನೀನು ಎಲ್ಲೆಲ್ಲೂ ಕಾಣಿಸ್ತೀಯ ನನಗೆ ಅಂತ ಕೆಲವರು ಹೇಳ್ತಾ ಇದ್ರೆ, ಎಲ್ಲಿ ನೋಡಿದ್ರು ನಿನ್ನನ್ನೇ ನೋಡ್ದಾಗತ್ತೆ ಅಂತ ಕೆಲವರು ಹೇಳ್ತಿದ್ದಾರೆ. ಇನ್ನು ಕೆಲವರು ನಿನ್ನಿಂದ ಒಂದು ಸ್ಪಿರಿಚುವಲ್ ಲೆಸನ್ನನ್ನು ನಾನು ಕಲಿತೆ, ತುಂಬ ಒಳ್ಳೆ ಪಾಠನ ಹೇಳ್ಕೊಟ್ಟೆ ಅಂತ ಹೇಳ್ತಿದ್ದಾರೆ. ಎಲ್ಲರೂ ರಾಧೆ ರಾಧೆ ಅಥವಾ ರಾಧೆ ಕೃಷ್ಣನ ಜಪ ಮಾಡಿ, ಇದರಿಂದ ನಿಮ್ಮ ಜೀವನ ಚೆನ್ನಾಗಾಗತ್ತೆ ಅಂತ ಹೇಳ್ತಾ ಸಿಗ್ತೀನಿ ಮುಂದಿನ ವಿಡಿಯೋಲಿ. Take care.